Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟನ್ನು ಬಳಸಿ ಮನೆಯಲ್ಲೇ ಮೈದಾ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಕಷ್ಟಪಡಬೇಕಾಗಿಲ್ಲ, ತುಂಬ ಸಿಂಪಲಾಗಿ ಈಸಿಯಾಗಿ ನಿಮಗೆ ಬೇಕಾದಾಗ ಕೆಮಿಕಲ್ ಫ್ರೀ ಆಗಿರೋ ಮೈದಾ ಹಿಟ್ಟನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದರಿಂದ ಸುಮಾರಷ್ಟು ಬೇಕರಿ ಐಟಮ್ಗಳನ್ನು ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ನಿಮಗೂ ಕೂಡ ಇದು ಮೊದಲೇ ಗೊತ್ತಿತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಗೋಧಿ ಹಿಟ್ಟು ರೆಡಿಮೇಡ್ ಗೋಧಿ ಹಿಟ್ಟಲ್ಲ, ಮನೆಯಲ್ಲೇ ಗೋಧಿನ ತಂದು ಚೆನ್ನಾಗಿ ತೊಳೆದು ಸಣ್ಣದಾಗಿ ಪುಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ನಾವಿಲ್ಲಿ ಕೆಮಿಕಲ್ ಫ್ರೀ ಆಗಿರೋ ತುಂಬ ಪ್ಯೂರ್ ಆಗಿರೋ ಮೈದಾ ಹಿಟ್ಟನ್ನು ಮಾಡ್ತಿರೋದ್ರಿಂದ ಹೊರಗಡೆಯಿಂದ ತಂದಿರೋಂತಹ ಗೋಧಿ ಹಿಟ್ಟನ್ನು ಬಳಸಿದ್ರೆ ಅದರಲ್ಲಿ ಅವರು ಯಾವ ಕೆಮಿಕಲ್ ಹಾಕಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ಗೋಧಿ ಹಿಟ್ಟನ್ನು ತುಂಬ ಒಳ್ಳೆಯದು. ಇದಾದ ನಂತರ ಒಂದು ಅಗಲವಾಗಿರುವಂತಹ ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ, ಅಥವಾ ದೊಡ್ಡದಾಗಿರೋ ಪಾತ್ರೆ, ಸ್ವಲ್ಪ ಆಳವಾಗಿ ಇರಬೇಕು. ಇದರ ಮೇಲ್ಗಡೆ ತೆಳುವಾಗಿರೋ ಒಂದು ಸೀರೆ ತುಂಡು ಅಥವಾ ಸೀರೆದು ಬ್ಲೌಸ್ ಪೀಸ್ ಬಂದಿರತ್ತಲ್ಲ, ಉಪಯೋಗಿಸದೇ ಇರೋದು, ಅದನ್ನು ತಗೊಂಡಿದ್ದೀನಿ. ತೆಳ್ಳಗಿರಬೇಕು, ತುಂಬ ತೆಳ್ಳಗಿರಬಾರ್ದು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬಟ್ಟೆ ಇರಬೇಕು. ಇದನ್ನು ಆ ಪಾತ್ರೆ ಮೇಲ್ಗಡೆ ಹಾಕಿ ಇಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನೀಟಾಗಿ ಸ್ವಲ್ಪ ಸೈಡಿಗೆ ಬರೋ ಥರ ಕೆಳಗಡೆ ಗಂಟು ಹಾಕಬೇಕು, ಇಲ್ಲಾಂದರೆ ಅದನ್ನು ನೀಟಾಗಿ ನೆಲದ ಮೇಲೆ ಇಡೋಕ್ಕಾಗಲ್ಲ. ಇವಾಗ ನೋಡಿ, ಬಟ್ಟೆನ ಕಟ್ಟಿ ತಗೊಂಡಿದ್ದೀನಿ. ಇದೇ ಥರ ಗಟ್ಟಿಯಾಗಿ ಕಟ್ಟಬೇಕು. ಮೇಲ್ಗಡೆ ನಾವು ಈ ಥರ ಕೈಯಾಡಿಸಿದ್ರೆ ಅದು ಸ್ವಲ್ಪ ಟೈಟ್ ಆಗಿರೋ ಥರ ಅನ್ನಿಸ್ಬೇಕು. ಮಧ್ಯೆ ಮಧ್ಯೆ ಲೂಸ್ ಆಗ್ತಾ ಇರುತ್ತೆ, ಮತ್ತೆ ನಾವು ಅದನ್ನು ಕಟ್ಟಿ ಸರಿ ಮಾಡ್ಕೊಳ್ಬೋದು. ಈಗ ಇದನ್ನು ರೆಡಿ ಮಾಡಾದ ನಂತರ ಒಂದು ಸಣ್ಣ ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡು ಈ ಬಟ್ಟೆ ಮೇಲ್ಗಡೆ ಹಾಕಿ ಅದೇ ಬೌಲಿಂದ ಈ ಥರ ಸವರ್ತಾ ಹೋಗಬೇಕು. ಇದು ತುಂಬ ಲೇಟ್ ಆಗುತ್ತೆ ಅಂತ ಅನ್ನಿಸ್ತು, ಆದರೆ ಕೆಲವ್ರಿಗೆ ಕೈಯಲ್ಲಿ ಮಾಡೋಕ್ಕೆ ಇಷ್ಟ ಇರಲ್ಲ ಅಥವಾ ರೂಢಿ ಇರಲ್ಲ ಅಲ್ವಾ, ಅವರು ಇದನ್ನು ಮಾಡ್ಬೋದು. ಬಟ್ ನನಗೆ ಇದು ತುಂಬ ಲೇಟ್ ಆಗುತ್ತೆ ಅಂತ ಅನ್ನಿಸ್ತು. ನಮ್ಮ ಕಡೆ ಎಲ್ಲ ಇದನ್ನು ಕೈಯಲ್ಲೇ ಹಿಟ್ಟು ತಿಕ್ತಾರೆ. ಈ ಶಾವಿಗೆ ಮಾಡ್ತಾರಲ್ಲ ಮನೆಯಲ್ಲೇ ಗೋಧಿ ಹಿಟ್ಟನ್ನು ಬಳಸ್ಕೊಂಡು, ಆ ಶಾವಿಗೆ ಮಾಡೋ ಟೈಮಲ್ಲಿ ನಮ್ಮ ಕಡೆ ಇದೇ ಥರ ಮಾಡ್ತಾರೆ. ಹಾಗಾಗಿ ಅದು ಲೇಟ್ ಆಗುತ್ತೆ ಅಂತ ಹೇಳಿ ಆ ಬೌಲ್ನ ತೆಗೆದು ಸೈಡ್ಗೆ ಎತ್ತಿಟ್ಟು ಕೈಯಲ್ಲೇ ತಿಕ್ತಾ ಇದ್ದೀನಿ. ನಿಮ್ಗೆ ಅನ್ನಿಸ್ಬೋದು ತುಂಬ ಹೊತ್ತಾಗುತ್ತೆ ಅಂತ, ಏನಿಲ್ಲ, ಒಂದು ನಿಮಿಷದಲ್ಲಿ ಒಂದು ಬ್ಯಾಚನ್ನು ತಿಕ್ಕಿ ಮುಗಿಸ್ಬಿಡ್ಬೋದು. ಇವಾಗ ನೋಡಿ, ಪೂರ್ತಿ ತಿಕ್ಕಿದಾಗಿದೆ. ಅದರದ್ದು ಮೇಲ್ಗಡೆ ಇರುತ್ತಲ್ಲ, ನಾವು ಇದಕ್ಕೆ ತೌಡು ಅಂತ ಕರಿತೀವಿ, ತೌಡು. ಇದನ್ನು ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಆ ಕಲರ್ ಹೇಗಿದೆ ಅಂತ. ಅದಿನ್ನು ಎಷ್ಟೇ ಉಜ್ಜಿದ್ರೂ ಹಿಟ್ಟು ಬರೋದಿಲ್ಲ ಅದರಿಂದ. ಇವಾಗ ನೋಡಿ, ಅದರ ಪಕ್ಕದಲ್ಲಿ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಗೋಧಿ ಹಿಟ್ಟು ಮತ್ತು ನಾವು ತೆಗೆದ್ವಲ್ಲ ಗೋಧಿ ತೌಡು ಅಥವಾ ಹೊಟ್ಟು, ಎರಡಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಗೊತ್ತಾಗ್ತಾ ಇದೆ ಅಲ್ವಾ? ಗೋಧಿ ಹಿಟ್ಟಿನ ಜೊತೆಗೆ ಈ ಫೈಬರ್ ಅಂಶ ಇರುವಂತಹ ಹೊಟ್ಟು ಇದ್ದರೆ ಅದು ಗೋಧಿ ಹಿಟ್ಟು, ಅದಿಲ್ಲ ಅದನ್ನು ನೀಟಾಗಿ ತೆಗೆದುಬಿಟ್ಟಿದ್ದಾರೆ ಅಂದರೆ ಅದೇ ಮೈದಾ ಹಿಟ್ಟು. ಈಗ ನೋಡಿ ಇನ್ನೊಂದು ಬ್ಯಾಚನ್ನು ಅದೇ ಥರ ಹಿಟ್ಟನ್ನು ತಿಕ್ತಾ ಇದ್ದೀನಿ. ನಾನು ಆಗಲೇ ಹೇಳಿದೆ ಅಲ್ವಾ, ಬಟ್ಟೆ ಮಧ್ಯ ಮಧ್ಯದಲ್ಲಿ ಲೂಸ್ ಆಗ್ತಾ ಇರತ್ತೆ, ಅದನ್ನು ಮತ್ತೆ ಟೈಟಾಗಿ ಮಾಡಿಕೊಂಡು ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನೀವು ಅಂದ್ಕೊಳ್ಬೋದು ತುಂಬ ತಡ ಆಗುತ್ತೆ ಅಂತ, ಏನೂ ಇಲ್ಲ, ಬೇಗ ಬೇಗ ಮಾಡ್ಕೊಳ್ಬೋದು. ನೋಡಿ ಮತ್ತೊಂದು ಬ್ಯಾಚು ಹಿಟ್ಟನ್ನು ಕೂಡ ನಾನು ಈ ಥರ ರೆಡಿ ಮಾಡ್ಕೊಂಡು ತಗೊಂಡೆ. ಇದೇ ಥರ ನಾನು ತಗೊಂಡಿದ್ನಲ್ಲ ಎಲ್ಲ ಗೋಧಿ ಹಿಟ್ಟನ್ನು ಕೂಡ ಹೊಟ್ಟು ಸಪ್ರೇಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಇವಾಗ ನೋಡಿ ಗೊತ್ತಾಗ್ತಾ ಇದೆ ಅಲ್ವಾ ಆ ಹೊಟ್ಟು ಹೇಗಿದೆ ಅಂತ. ಅದರಲ್ಲಿ ತುಂಬ ಫೈಬರ್ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದನ್ನು ಗೋಧಿ ಹಿಟ್ಟಿನ ಜೊತೆಗೆ ಮತ್ತೆ ಮಿಕ್ಸ್ ಮಾಡಿ ಚಪಾತಿ ಮಾಡ್ಕೊಳ್ಬೋದು. ಇವಾಗ ನೋಡಿ ಪಾತ್ರೆಗೆ ಮೇಲೆ ಕಟ್ಟಿದ್ದಂತಹ ಬಟ್ಟೆನ ತೆಗೆದಿದ್ದೀನಿ. ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಹೊರಗಡೆ ಅಂಗಡಿಯಿಂದ ತರೋ ಮೈದಾ ಹಿಟ್ಟಿಗೆ ಬ್ಲೀಚಿಂಗ್ ಮಾಡಿರ್ತಾರೆ, ತುಂಬ ವೈಟಾಗಿರತ್ತೆ. ಇದು ಕೆಮಿಕಲ್ ಫ್ರೀ ಆಗಿರೋದ್ರಿಂದ ತುಂಬ ಬಿಳಿಯಾಗಿಲ್ಲ, ಗೋಧಿ ಬಣ್ಣನೇ ಇದೆ. ಆದರೆ ಮೈದಾ ಹಿಟ್ಟು ಹೇಗಿರುತ್ತೋ ಇದು ಕೂಡ ಹಾಗೇನೆ. ಆ ಮೈದಾ ಹಿಟ್ಟಿಗೂ ಅಂದರೆ ಅಂಗಡಿಯಿಂದ ತರೋ ಮೈದಾ ಹಿಟ್ಟಿಗೂ ಈ ಮೈದಾ ಹಿಟ್ಟಿಗೂ ಏನು ವ್ಯತ್ಯಾಸ ಅಂದರೆ ಕೆಮಿಕಲ್ ಅಷ್ಟೇ. ಅದರಲ್ಲಿ ಕೆಮಿಕಲ್ ಇರುತ್ತೆ, ಇದರಲ್ಲಿ ಕೆಮಿಕಲ್ ಇರೋದಿಲ್ಲ. ಈ ಥರ ಮೈದಾ ಹಿಟ್ಟಿಂದ ಮನೆಯಲ್ಲೇ ನಾವು ಬೇಕರಿಗಳಲ್ಲಿ ಮಾಡ್ತಾರಲ್ಲ ಬನ್ನು, ಬ್ರೆಡ್ಡು, ಬಿಸ್ಕೆಟ್ಟು, ಕೇಕು, ಇನ್ನೂ ಹಲವಾರು ರೆಸಿಪಿಗಳನ್ನು ನಾವು ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಇದರಿಂದ ಹೋಳಿಗೆ ಮಾಡಿದ್ರಂತೂ ಸೂಪರಾಗಿ ಬರುತ್ತೆ. ನೀವೇನಾದರೂ ಹೋಳಿಗೆ ಮಾಡೋದಾದರೆ ಇದರಿಂದ ಮಿಸ್ ಮಾಡದೆ ಟ್ರೈ ಮಾಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.